ಯಾಹು ಯಾಹು.
ಮತ್ತೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಸ್ವಾಗತವನ್ನು
ಇಂದು ಬಾನಿಗೆಲ್ಲ ಹಬ್ಬ, ಗಾಳಿ ಗಂಧಕ್ಕೂ ಹಬ್ಬ, ಇಂದು ಭೂಮಿಗೆಲ್ಲ ಹಬ್ಬ,
ಮಂಜುನಾಥ್ರವರು, ಅವರು ಕೂಡ ಈ ಕಾರ್ಯಕ್ರಮವನ್ನು
ಪುಷ್ಪ ಕುಲಕ್ಕೂ ಹಬ್ಬ, ಇಲ್ಲಿ ಸುಮ್ಮನಿರದ ಮನಸ್ಸಿಗೂ ಹಬ್ಬ, ಇಲ್ಲಿ ಓಡುತ್ತಿರುವ ವಯಸ್ಸಿಗೂ ಹಬ್ಬ. ಯಾಹು ಯಾಹು.
ಹೊಲ, ಮನೆ, ಕೂಲಿ ಎಲ್ಲ ಮಾಡಿ ಕಷ್ಟಪಟ್ಟು ನಿಮ್ಮನ್ನೆಲ್ಲ ಶಾಲೆ ಕಳಿಸ್ತಾರೆ. ಅಪ್ಪ ಅಮ್ಮ ನಿಮಗೋಸ್ಕರ ದುಡಿತಾರೆ. ಸರ್ಕಾರ ಇಷ್ಟೆಲ್ಲ ಸೌಲಭ್ಯಗಳನ್ನು ಕೊಡುತ್ತೆ. ನಿಮ್ಮ ಟೀಚರ್ಸ್ ಎಲ್ಲ ಕಷ್ಟಪಟ್ಟು ನಿಮಗೆ ಪಾಠ ಮಾಡ್ತಾರೆ. ಶಿಕ್ಷಕರ ಕೊರತೆ ಆದರೆ ಅದನ್ನು ನೀಗಿಸೋಕೆ ಇಲಾಖೆ ಇದೆ. ಅವೆಲ್ಲವನ್ನ ಮಾಡಿ ಯಾರಾದರೂ ಫೇಲ್ ಆದರೆ ಅದು ದೊಡ್ಡ ಅವಮಾನ, ದೊಡ್ಡ ಅವಮಾನ. ಆಮೇಲೆ ನೀವು ಮೋಸಗಾರರಾಗ್ಬಿಡ್ತೀರ. ಅಪ್ಪ ಅಮ್ಮನಿಗೆ ಮೋಸ ಮಾಡ್ದಂಗೆ ಆಗುತ್ತೆ, ಟೀಚರ್ಸ್ಗೆ ಮೋಸ ಮಾಡ್ದಂಗೆ ಆಗುತ್ತೆ. ಊಟ ಹಾಕತ್ತಲ್ಲ ಸರ್ಕಾರ, ಊಟ ಮಾಡಿಕೊಂಡು ಅನ್ಯಾಯ ಮಾಡೋಕ್ಕಾಗತ್ತಾ? ಗೊತ್ತಾಯ್ತಲ್ಲ? ನಾನು ಈಗಲೇ ಶಪಥ ಮಾಡಬೇಕು ಎಲ್ಲರೂ, ಏನು ಕೊನೆ ಕ್ಷಣದವರೆಗೂ ನಾನು ಶಾಲೆಗೆ ತಪ್ಪಿಸ್ಕೊಳ್ಳೋದಿಲ್ಲ ಅಂತ ಹೇಳಿ. ಯಾವ ಹಬ್ಬ, ಮದುವೆ, ನಿಶ್ಚಿತಾರ್ಥ, ಇಂಥವಕ್ಕೆಲ್ಲ ನಿಮ್ಮ ಅಪ್ಪ ಅಮ್ಮನಿಗೆ ಹೇಳಿ ನೀವು, ನಾವು ಬರಲ್ಲ, ನೀವು ಹೋಗಿ, ನಾನು ಸ್ಕೂಲ್ಗೆ ಹೋಗ್ಬೇಕು, ಹೈಸ್ಕೂಲು ನಾನು 8 ಓದ್ತಾ ಇದ್ದೀನಿ, 9 ಓದ್ತಾ ಇದ್ದೀನಿ, 10 ನನಗೆ SSLC ಭಾಳ ನನ್ನ ಭವಿಷ್ಯದ ವರ್ಷ ಇದು, ನಾನು ಯಾವ ಕಾರಣಕ್ಕೂ ನಾನು ಸ್ಕೂಲ್ ತಪ್ಪಿಸ್ಕೊಳ್ಳಲ್ಲ ಅಂತ ನಿಮ್ಮ ಅಪ್ಪ ಅಮ್ಮನಿಗೆ ಹೇಳಿ ನೀವೇ ಹೋಗಿ ಬನ್ನಿ ಫಂಕ್ಷನ್ಗೆ ಅಂತ ಕಳಿಸೋ ಬುದ್ಧಿವಂತಿಕೆ ಮಕ್ಕಳಲ್ಲಿ ಯಾವಾಗ ಬರ್ತದೆ ಆವಾಗ ಅವರು ಉದ್ಧಾರ ಆದಂಗೆ.
ಇಷ್ಟು ದೊಡ್ಡ ಮನಸ್ಸೇನಿಲ್ಲ, ಸ್ವಲ್ಪ ಸ್ವಲ್ಪ ಹಂಚೋಣ ಅಂತ ಹೇಳೋ ಈ ಕಾರ್ಯಕ್ರಮವನ್ನು ರಿಟೈರ್ಡ್ ಆದಾಗಿಂದ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇದರ ಸದುಪಯೋಗವನ್ನು ನೀವು ಪಡ್ಕೋಬೇಕು. ನನಗೆ ಹೆಚ್ಚು ಮಾತಾಡೋ ಅವಕಾಶನ ಸಾಹೇಬರು ಕೊಟ್ಟಿಲ್ಲ, ಯಾಕೆಂದ್ರೆ ಎಲ್ಲಾನು ಅವರೇ ಹೇಳ್ಬಿಟ್ರು, ನಂಗೆ ಏನು ಹೇಳಕ್ ಕೊಟ್ಟೇ ಇಲ್ಲ. ಅದರಿಂದ ಎಲ್ಲ ಪುಸ್ತಕ, ಈ ಬಾಕ್ಸು ಎಲ್ಲವನ್ನು ನೀವು ಪಡ್ಕೊಂಡು ಓದಿ ಓದಿ ನನ್ನನ್ನು ನೋಡಿ. ನಾನು ಬಡ ಕುಟುಂಬದಿಂದ ಬಂದವಳೇನೆ, ಒಂದಿನಾನು ತಪ್ಪಿಸ್ಕೊಂಡಿಲ್ಲ ಶಾಲೆಗೆ. ಸೊ ನೀವು ಹಾಗೇನೆ ತಪ್ಪಿಸ್ಕೊಳ್ದಿರ ಬನ್ನಿ. ಇವತ್ತು ತಪ್ಪಿಸ್ಕೊಂಡ್ಬಿಟ್ರೆ ನಾಳೆ ಬಂದಾಗ ಏನು ಪಾಠ ಮಾಡ್ತಾರೋ ಅದನ್ನು ನಿಮಗೆ ಕ್ಯಾಚ್ ಮಾಡೋಕ್ಕಾಗೋದಿಲ್ಲ.
ಅಲ್ಲಿದೆ ಮಳೆ ಹನಿ, ಇಲ್ಲಿದೆ ಬಿಸಿಲ ಬಿಸಿ, ಹೃದಯ ಬಯಸುವ ಸುಖದ ಚಿತ್ರಕ್ಕೆ, ಹೃದಯ ಬಯಸುವ ಸುಖದ ಚಿತ್ರಕ್ಕೆ ಕಣ್ಗಳೇ ಗಾಜಿನ ಪರದೆಯು. ಇಂದು ಉಸಿರಿಗೆ ಹಬ್ಬ, ಹುಬ್ಬು ಬೆದೆಗೂ ಹಬ್ಬ, ಇಲ್ಲಿ ಸುಮ್ಮನಿರದ ಮನಸ್ಸಿಗೂ ಹಬ್ಬ, ಇಲ್ಲಿ ಓಡುತ್ತಿರುವ ವಯಸ್ಸಿಗೂ ಹಬ್ಬ. ಯಾಹು ಯಾಹು.